ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಒಂದು ಆತ್ಮ ಒಂದು ಹೆಂಗಸಿನ ಪ್ರಾಣವನ್ನು ತೆಗೆದುಬಿಟ್ಟೆ ತನ್ನ ಕೆಲಸನ ಸಾಧಿಸ್ಕೊಂಡ್ಬಿಡ್ತು ಅಂತ ಹೇಳಿದ್ದೀನಿ. ಮೊನ್ನೆ ಶನಿವಾರ ಒಬ್ರು ಮೇಡಮ್ ಅವ್ರು ಫೋನ್ ಮಾಡಿಬಿಟ್ಟು, ನಮ್ಮ ಅಮ್ಮ ICU ವಾರ್ಡಲ್ಲಿದ್ದಾರೆ ಮೇಡಮ್, ಅವರು ಕ್ರಿಶ್ಚಿಯನ್ಗೆ ಇದಾಗಿದ್ದರು, ನಾವು ಹಿಂದೂದವರು, ಆದರೆ ಕ್ರಿಶ್ಚಿಯನ್ಗೆ ಪೂಜೆ ಎಲ್ಲ ಮಾಡ್ತಿದ್ರು, ಕ್ರಿಶ್ಚಿಯನಲ್ಲಿ ಜನಗಳೊಳಗಡೆನೆ ಅವರು ಇದಾಗ್ತಾರಲ್ಲ ಆ ಥರ ಆಗಿದ್ದರು, ಚರ್ಚ್ಗೆಲ್ಲ ಹೋಗ್ತಾಯಿದ್ರು. ಅವ್ರು ಇವಾಗ ICU ವಾರ್ಡಲ್ಲಿದ್ದಾರೆ. ಡಾಕ್ಟ್ರು ಹೇಳ್ತಾ ಇದ್ದಾರೆ, ನಾವೆಲ್ಲ ನಮ್ಮದು ನಾವು ಪ್ರಯತ್ನ ಮಾಡಿದ್ದೀವಿ, ಆದರೆ ಏನಾಗ್ತಾಯಿದೆ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ನಿಮಗೆ ಫೋನ್ ಮಾಡಿದ್ದೀವಿ ಮೇಡಮ್, ನಿಮ್ಮ ವೀಡಿಯೋಗಳನ್ನ ನಾವು ನೋಡ್ತೀವಿ, ಅದಕ್ಕೆ ಏನಾದರೂ ಇದೆಯಾ ಆ ಥರ, ನಮ್ಮಮ್ಮ ಹುಷಾರಾಗಬೇಕು, ಅವ್ರ ಕರ್ಮ ಏನಾದರೂ ಇದ್ದರೆ ಕಳೀರಿ ಅಂತ ನಮಗೆ ಹೇಳಿದ್ರು. ಸರಿ, ಅವತ್ತಿನ ದಿನಾನೇ ನೈಟು ನಾವು ಸೆಷನ್ ಕೊಟ್ವಿ. ಯಾರಿಗೆ? ICU ವಾರ್ಡಲ್ಲಿರೋ ಅಮ್ಮನ ಮೊಮ್ಮಗ, 23 ಇಯರ್ ಹುಡುಗ, ಅವನಿಗೆ ಟ್ರಾನ್ಸಲ್ಲಿ ಕಳಿಸ್ದಾಗ ಸರಿ, ಅವ್ನು ಟ್ರಾನ್ಸಲ್ಲಿ ಹೋದಾದಮೇಲೆ ಅಲ್ಲಿ ಒಂದು ನೆಗೆಟಿವ್ ಎನರ್ಜಿ ಆತ್ಮ ಆ ಕಣ್ಣಿಗೆ ಕಾಣಿಸ್ಕೊಳ್ಳುತ್ತೆ ಆ ಹುಡುಗಗೆ. ಆಮೇಲೆ ಈ ಅಮ್ಮನಿಗೆ ಮೊದಲಿನ ಯಾರೋ, ಅದನ್ನು ನಾವಿಲ್ಲಿ ಹೇಳೋಕ್ಕೆ ಇಷ್ಟಪಡಲ್ಲ, ಮೊದಲಿನ ಪರಿಚಯ ಅವರು ತೀರಿ ಹೋಗ್ಬಿಟ್ಟು ಪ್ರೇತ ಆಗಿ ಅಮ್ಮನಿಗೆ ಬಂದಿದ್ದಾರೆ. ಆಮೇಲೆ ಇನ್ನು ಸ್ವಲ್ಪ ಮುಂದೆ ಟ್ರಾನ್ಸಲ್ಲೇ ಇನ್ನು ಸ್ವಲ್ಪ ಮುಂದೆ ಹೋಗಿ, ಸರಿ ಅಮ್ಮ ಕರ್ಮ ಎಲ್ಲ ಕಳೆದು ಅವ್ರು ಬದುಕ್ತಾರಾ ಏನು ಮುಂದೆ ಅಂತ ನೋಡಿದಾಗ ಅಲ್ಲಿ ಹುಡುಗ ಮಾತಾಡೋದೇ ಸ್ಟಾಪ್ ಮಾಡಿಬಿಟ್ಟ ಟ್ರಾನ್ಸಲ್ಲಿ. ಅವನಿಗೆ ನಾವು ಜಾಸ್ತಿ, ನಾನು ಎಷ್ಟು ಮಾತಾಡಿದ್ರೂ ಹುಡುಗ ರೆಸ್ಪಾನ್ಸ್ ಮಾಡ್ತಿಲ್ಲ, ಏನೂ ಆ ಕಡೆಯಿಂದ ಉತ್ತರಗಳು ಬರ್ತಾಯಿಲ್ಲ. ಮತ್ತು ನಾನು ಅಲ್ಲಿ ಅಲ್ಟರ್ನೇಟ್ ನಂಬರ್ ತೊಗೊಂಡಿರ್ತೀನಿ, ಬೇರೆ ಪಕ್ಕದಲ್ಲಿ ಕೂತ್ಕೊಂಡಿರೋರು, ಅವ್ರಿಗೆ ಫೋನ್ ಮಾಡಿ ಏನಾಗ್ತಾಯಿದೆ ಅಂತ ಕೇಳಿದಾಗ, ಇಲ್ಲ ಅವ್ನು ನಿದ್ದೆ ಮಾಡ್ತಾಯಿದ್ದಾನೆ, ನಮಗೇನು ಹೇಳ್ತಾ ಇಲ್ಲ ಅಂತ ಹೇಳಿದ್ರು. ಅವನದು ಮಾತು ಅಂದರೆ ನನಗೂ ಕೇಳಿಸ್ತಾ ಇರಲಿಲ್ಲ. ಸರಿ ಹಂಗಿದ್ರೆ ಅವನ್ನ ಮತ್ತೆ ಒಂದು ಸ್ವಲ್ಪ ಪ್ರಯತ್ನ ಪಟ್ಟೆ ಕೇಳೋದಕ್ಕೆ, ಆದರೆ ಹುಡುಗ ಮಾತಾಡೋದು ಇಲ್ಲ ಏನೂ ಇಲ್ಲ. 10 ನಿಮಿಷವರೆಗೂ ನಾನು ಪ್ರಯತ್ನ ಪಟ್ಟೆ. 10 ನಿಮಿಷವರೆಗೂ ಹುಡುಗ ಏನೂ ರೆಸ್ಪಾನ್ಸ್ ಮಾಡ್ತಾಯಿಲ್ಲ, ಸುಮ್ಮನೆ ಮಲ್ಕೊಂಡ್ಬಿಟ್ಟಿದ್ದಾನೆ ಅವನು. ಅಂದರೆ ಅವನ್ನ ಎಬ್ಸೋದೇ ಸರಿ ಅಂತ ಹೇಳಿಬಿಟ್ಟು ಅವನ್ನ ವಾಪಸ್ ನಾವು ಟ್ರಾನ್ಸಿಂದ ಹೊರಗಡೆ ತಗೊಂಡು ಬಂದೆ. ತಗೊಂಡು ಬಂದು ಹುಡುಗನ ಜೊತೆ ಡಿಸ್ಕಸ್ ಮಾಡಿದಾಗ, ಸರಿ ಆತ್ಮ ಏನೋ ಇದೆ, ಆದರೆ ನೀನು ಎಲ್ಲಿದ್ದೆ, ನಾನು ಮಾತಾಡೋವಾಗ ನೀನು ಎಲ್ಲಿದ್ದೆ, ಏನು ಮಾಡ್ತಾಯಿದ್ದೆ ಅಂತ ಕೇಳಿದಾಗ, ಲಾಸ್ಟ್ ಕೊನೆವರೆಗೂ ಕೊನೆದು ಏನು ನೋಡಿದೆ ಅಂತ, ಇಲ್ಲ ನೀವು ಮೋಡಗಳಲ್ಲಿ ನನ್ನನ್ನು ಕಳ್ಸಿದ್ದು ಮಾತ್ರ ನೆನಪಿದೆ, ಆಮೇಲೆ ನಾನು ಎಲ್ಲಿದ್ದೆ ನನಗೆ ಗೊತ್ತಿಲ್ಲ ಅಂತ ಹೇಳ್ದ ಹುಡುಗ. ಸರಿ, ಏನು ಕಾಣಿಸ್ತಾ ಇತ್ತು, ಏನು ಕಾಣಿಸ್ತಾ ಇತ್ತು ನನಗೆ ಗೊತ್ತಿಲ್ಲ, ಅವನು ಏನೂ ಇಲ್ಲ, ಫುಲ್ ಬ್ಲ್ಯಾಂಕ್, ಫುಲ್ ಬ್ಲ್ಯಾಂಕ್ ಅಂತಲೂ ಹೇಳ್ತಾ ಇಲ್ಲ ಅವನು, ಏನು ಅಂತಲೇ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೆ ಹುಡುಗ. ಸರಿ, ಅದ್ರ ಮೇಲೆ ನನಗೆ ಗೊತ್ತಾಯಿತು ಅದೇನು ಅಂತ.
ಇಷ್ಟೆಲ್ಲ ಆದಮೇಲೆ ನಾನು ಅವ್ರ ಮಗಳಿಗೆ ಹೇಳಿದೆ, ನೀವು ರೀಸೆಂಟಾಗಿರೋ ಅಮ್ಮಂದು ಫೋಟೋ ಕಳಿಸಿ ಅಂತ ಹೇಳಿದಾಗ ICU ವಾರ್ಡಲ್ಲೇ ಅವರು ಅಮ್ಮನ ಫೋಟೋ ಹೊಡೆದ್ಬಿಟ್ಟು ಕಳಿಸಿದ್ರು. ಫೋಟೋ ಕೂಡ ನೋಡಿ ನಮಗೆ ಗೊತ್ತಾಗ್ಬಿಡುತ್ತೆ ಅವ್ರು ಬದುಕ್ತಾರಾ ಇಲ್ವಾ ಆ ಥರ. ಸರಿ, ನಾವು ಬದುಕ್ತಾರಾ ಇಲ್ವಾ ಸ್ವಲ್ಪ ಗೊತ್ತಾಗುತ್ತೆ. ಆಮೇಲೆ ಟ್ರಾನ್ಸಲ್ಲಿ ಹೋದಾಗ ಹುಡುಗ ಕೂಡ ಬ್ಲ್ಯಾಂಕ್ ಆಗಿಬಿಟ್ಟಿತ್ತು. ಅವರು ಮುಂದೆ ಉಳಿತಾರೋ ಇಲ್ವೋ ಈ ಥರ ನಾವು ಕೇಳಬೇಕು ಅಂದ್ಕೊಂಡಾಗ ಅಲ್ಲಿ ದೇವ್ರು ಏನು ಮಾಡ್ತಾನೆ, ಅಲ್ಲಿ ನಮಗೆ ಆನ್ಸರ್ ಏನೂ ಸಿಗಲ್ಲ, ಅಲ್ಲಿ ಫುಲ್ ಕ್ಲೋಸ್ ಆಗಿಬಿಡುತ್ತೆ. ಅದು ಒಂದು ಅನುಭವ, ಅಂದರೆ ಅದು ಒಂದು ಶೈನ್ ನಮಗೆ ಸಿಕ್ತು ಅಲ್ವಾ, ಸೂಚನೆ. ಇನ್ನು ಅಮ್ಮನ ಫೋಟೋ ನೋಡಿಬಿಟ್ಟು ನಾವು ಅದು ಒಂದು ಸೂಚನೆ ಸಿಕ್ತು, ಇನ್ನು ಅಮ್ಮ ಬದುಕಲ್ಲ ಅಂತ. ಆದರೂ ನಾನು ಏನು ಮಾಡಿದೆ, ಸರಿ ಇಷ್ಟೆಲ್ಲ ಆಗಿದೆ, ನೀವು ದೂರದಲ್ಲಿ ಯಾರಾದರೂ ಇದ್ದರೆ, ಅಮ್ಮನ ಪರಿಚಯಸ್ಥರು ಯಾರಾದರೂ ಇದ್ದರೆ ಕರೆಸ್ಬಿಡಿ, ಒಂದು ಸತಿ ಭೇಟಿ ಮಾಡಿಸಿ, ಒಂದು ಸತಿ ನೀವು ಅಮ್ಮನ ಜೊತೆ ಮಾತಾಡಿ ಅಂತ ಹೇಳಿದಾಗ ಮೇಡಮ್ ಅವ್ರು ಜೋರಾಗಿ ಅಳೋದಕ್ಕೆ ಶುರು ಮಾಡಿಬಿಟ್ರು. ಯಾಕೆ ಮೇಡಮ್ ಏನಾಗುತ್ತೆ ಅಮ್ಮನಿಗೆ ಹಂಗೆ ಹಿಂಗೆ? ಇಲ್ಲ ಏನಾಗಲ್ಲ, ಆದರೆ ಕರೆಸಿ ಬದುಕೋ ಚಾನ್ಸಸ್ ಕಮ್ಮಿ ಇದೆ ಅಂತ ಇಷ್ಟು ಮಾತ್ರ ನಾನು ಹೇಳಿದೆ. ಹೇಳಿ ಸರಿ ಅದೆಲ್ಲ ಆಯಿತು. ನಾನು 1 ಗಂಟೆ ಪ್ರಾರ್ಥನೆ ಮಾಡಿದೆ ಅಮ್ಮನಿಗೋಸ್ಕರ. ಯಾಕಂದರೆ ನಾವು ಪ್ರಾರ್ಥನೆ ಮಾಡ್ತೀವಿ ಲಾಸ್ಟಲ್ಲಿ. ಅವರು ಯಾವ ಪ್ರಾರ್ಥನೆ ಅಂದರೆ, ICU ಅಲ್ಲಿ ಅವರು ನೋವಲ್ಲಿ ಒದ್ದಾಡ್ತಾ ಇದ್ದಾರೆ, ಅದರಿಂದ ಮುಕ್ತಿ. ಹುಷಾರಾಗಬೇಕು ಅಂದರೆ ಹುಷಾರು ಮಾಡಿಸಿ ದೇವರೇ, ಇಲ್ಲ ಅಂದರೆ ಮುಕ್ತಿ ಕೊಡಿಸಿ, ಅವ್ರಿಗೆ ಮರಣ ಕೊಡಿ ಅಂತ ಕೇಳ್ಕೊತೀವಿ. ಕೊನೆಯಲ್ಲಿ ನಮಗೇನಾಗುತ್ತೆ ಅಂಥ ಪ್ರಾರ್ಥನೆ ಮಾಡುವಾಗ ನಮಗೂ ಬೇಜಾರಾಗುತ್ತೆ, ನಮಗೂ ನೋವಾಗುತ್ತೆ. ಯಾರಿಗೋ ಒಬ್ರಿಗೆ ನಾವು ಸಾವು ಕೊಡು ದೇವರೇ ಅಂತ ಕೇಳ್ತಾ ಇದ್ದಾಗ ಜೀವನ ಕೊಡು ಅಂತ ಕೇಳೋದು ಅದು ಬೇರೆ, ಸಾವು ಕೊಡು ಅಂತ ಕೇಳ್ತೀವಲ್ಲ, ಅಲ್ಲಿ ನಾವು ಅಳೋದಕ್ಕೆ ಶುರು ಮಾಡ್ತೀವಿ. ಯಾವಾಗ ಪ್ರೇಯರಲ್ಲಿ ಕುತ್ಕೊಂಡಾಗ, ನಾವು ಧ್ಯಾನಕ್ಕೆ ಕುತ್ಕೊಂಡು ಅವ್ರಿಗೋಸ್ಕರ ನಾವು ಪ್ರಾರ್ಥನೆ ಮಾಡೋವಾಗ ನಮ್ಮ ಕಣ್ಣಲ್ಲಿ ನೀರು ಆಟೋಮೆಟಿಕ್ಕಾಗಿ ತಂತಾನೇ ಹರಿಯೋದಕ್ಕೆ ಶುರು ಆಗುತ್ತೆ. ಆಗ ಅಲ್ಲಿ ಅವ್ರ ಕರ್ಮ ರಿಲೀಸ್ ಆಗಿರುತ್ತೆ, ಅವ್ರಿಗೆ ಮೋಕ್ಷ ಸಿಕ್ತು ಅಂತಲೇ ಅರ್ಥ. ಮೋಕ್ಷ ಸಿಕ್ತು ಅಂದರೆ ಏನು, ಅವ್ರಿಗೆ ಬದುಕೋದಾದರೆ ಬದುಕ್ತಾರೆ, ಇಲ್ಲ ಅಂದರೆ ಅವ್ರ ಡೆತ್ ಆಗುತ್ತೆ. ಇದು ಎರಡರಲ್ಲಿ ಒಂದಾಗುತ್ತೆ. ಅವರು ಮೇಡಮ್ ಅವರು ನನಗೆ ಬೆಳಗ್ಗೆ ಬೆಳಗ್ಗೆನೇ ಫೋನ್ ಮಾಡಿ, ಇಲ್ಲ ಮೇಡಮ್ ನೀವು ಬದುಕೋ ಚಾನ್ಸಸ್ ಕಮ್ಮಿ ಇದೆ ಅಂತ ಹೇಳಿದ್ರಿ, ಆದರೆ ನಮ್ಮಮ್ಮ ಬದುಕ್ತಾರೆ, ಯಾಕಂದರೆ ಕನಸಲ್ಲಿ ಬಂದು ಅವರು ಹುಷಾರಾಗಿದ್ದಾರೆ, ಎದ್ದು ಕೂತ್ಕೊಂಡಿದ್ದಾರೆ ICU ವಾರ್ಡಿಂದ, ಅವ್ರಿಗೆ ಫುಲ್ ಎಲ್ಲ ಪೇನೆಲ್ಲ ಹೊರಟೋಗಿದೆ, ನಮ್ಮ ತಂಗಿ ಕನಸಲ್ಲಿ ಬಂದಿದ್ದರು ಅಂತ ಹೇಳಿದ್ರು. ಆಗ ಇನ್ನೂ ಪಕ್ಕಾ ಆಗ್ಬಿಡ್ತು ನನಗೆ, 101% ಅವ್ರು ಬದುಕಲ್ಲ ಅಂತ. ಯಾಕಂದರೆ ಫುಲ್ ರಿಲೀಫ್ ಆಗಿದ್ದಾರೆ.
ICU ವಾರ್ಡಿಂದ ಎದ್ದು ಕೂತ್ಕೊಂಡಿದ್ದಾರೆ. ಅವ್ರ ಖುಷಿ ಮೇಡಮ್ ಅವ್ರಿಗೆ, ಆದರೆ ನನಗೆ ದುಃಖ ಎಲ್ಲ ಒಂದು ಕಡೆ. ಪಾಪ ಅವ್ರಿಗೆ ಗೊತ್ತಿಲ್ಲ ಅದು ಏನು ಕನಸು, ಕನಸಿನ ಅರ್ಥ ಗೊತ್ತಿಲ್ಲ ಅವ್ರಿಗೆ. ಅವ್ರು ನನಗೆ ಈ ಥರ ಹೇಳ್ತಾ ಇದ್ದಾರೆ. ಆಗಲೂ ಕೂಡ ನಾನು ಅವ್ರಿಗೇನು ಹೇಳಿಲ್ಲ. ಓ ಸರಿ ಮೇಡಮ್, ಒಳ್ಳೇದಾಯಿತು, ಹಂಗಂದರೆ ಹುಷಾರಾಗ್ತಾರೆ ಅಂತಲೇ ನಾವು ಹೇಳಬೇಕಲ್ವ ಪಾಪ, ಸರಿ ಹುಷಾರಾಗ್ತಾರೆ, ಒಳ್ಳೆ ಸುದ್ದಿ ಹೇಳಿದ್ರಿ ಅಂತ ನಾನು ಹೇಳಿದೆ. ಆಮೇಲೆ ಮಾರನೇ ದಿನ ಬೆಳಗ್ಗೆ ಮತ್ತೆ ಅವ್ರ ಕಡೆಯಿಂದ ಫೋನ್ ಬಂತು. ಅವರಮ್ಮ ಡೆತ್ ಆದಮೇಲೂ ಕೂಡ ಅವ್ರು ನನಗೆ ಫೋನ್ ಮಾಡಿದ್ದಾರೆ. ಅವರಮ್ಮ ಡೆತ್ ಆದ ತಕ್ಷಣ ನನಗೆ ಫೋನ್ ಮಾಡಿದ್ದಾರೆ, ಮೇಡಮ್ ನಮ್ಮಮ್ಮ ಹೋಗ್ಬಿಟ್ರು ಅಂತ. ಪಾಪ ಅಲ್ವಾ. ಸರಿ ನೀವೆಲ್ಲ ಅಮ್ಮನ ಕಡೆ ನೋಡ್ಕೊಳ್ಳಿ, ಅಲ್ಲೆಲ್ಲ ಏನೇನಿದೆಯಲ್ಲ ಅದು ಮಾಡಿ. ಅದು ಆ ದುಃಖದ ಟೈಮಲ್ಲಿ ಪಾಪ ನಮ್ಮ ಜೊತೆ ಮಾತಾಡೋದಕ್ಕಿಂತ ಅಲ್ಲಿ ಯಾರ್ಯಾರು ವೀಕ್ ಇರ್ತಾರೆ ಜಾಸ್ತಿ ಅವರನ್ನ ಸಂಭಾಳಿಸೋದು ಜಾಸ್ತಿ ಇರುತ್ತೆ, ನೀವು ಧೈರ್ಯ ತಗೊಳ್ಳಿ ಅಂತ ಹೇಳಿ ಅವ್ರಿಗೆ ನಾನು ಫೋನ್ನ ಕಟ್ ಮಾಡಿದೆ. ಮತ್ತು ಇವತ್ತು ಬೆಳಿಗ್ಗೆ ಫೋನ್ ಮಾಡಿದರು. ಬೆಳಿಗ್ಗೆ ಫೋನ್ ಮಾಡಿಬಿಟ್ಟು 3 ದಿನದ ಕಾರ್ಯ ಮಾಡಿದ್ದೀವಿ ಮೇಡಮ್, ನಮ್ಮ ಅಮ್ಮನ ಜೊತೆ ನಮಗೆ ಭೇಟಿ ಮಾಡಿಸಿ, ನಮ್ಮ ಅಮ್ಮನ ಕರೆಸಿ ಮಾತಾಡಿಸಿ ಅಂತ ಹೇಳಿಬಿಟ್ಟು. ಅದಕ್ಕೆ ನಾನು ಹೇಳಿದೆ, ಅವ್ರದ್ದು 11 ದಿನದ ಕಾರ್ಯ ಮಾಡ್ಕೊಳ್ಳಿ, ಸಿಂಪಲ್ಲಾಗಿ ನೀವು ಯಾವ ರೀತಿ ಮಾಡ್ಕೋತೀರಿ ಆ ಥರ ಮಾಡ್ಕೊಂಬಿಟ್ಟು ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಮಾತಾಡಿಸ್ತೀನಿ ಅಮ್ಮನ ಜೊತೆ ಅಂತ ಹೇಳಿದೆ ಅವ್ರಿಗೆ ಇವತ್ತು. ಅದನ್ನು ನಾನು ವೀಡಿಯೋ ಮಾಡಬೇಕು ಅಂತ ನಾನು ಮಾಡ್ತಾಯಿದ್ದೀನಿ. ಆಮೇಲೆ ಇನ್ನೊಂದು ಹೇಳಿದ್ರು ಅವ್ರು ಮೇಡಮ್ ಅವರು, ಮೇಡಮ್ ನಾನು ಇವಾಗ ನಿಮಗೆ ವೀಡಿಯೋ ನೋಡ್ತಾ ಸುಮಾರು ದಿನಗಳಿಂದ ನಾನು ನಿಮ್ಮ ವೀಡಿಯೋ ನೋಡ್ತಾ ಇದ್ದೀನಿ, ಆದರೆ ನಾನು ಮುಂಚೆನೇ ನಿಮ್ಮನ್ಗೆ ನಾನು ಮುಂಚೆನೇ ಕಾಂಟ್ಯಾಕ್ಟ್ ಮಾಡಬೇಕಾಗಿತ್ತು, ಮಾಡಿಬಿಟ್ಟು ನಾನು ನಮ್ಮ ಅಮ್ಮನ ಕರ್ಮ ಕಳಿಸ್ಬೇಕಾಗಿತ್ತು, ಅಥವಾ ಅದು ನೆಗೆಟಿವ್ ಎನರ್ಜಿ ಏನು ಆತ್ಮ ಇದೆಯಲ್ಲ ಅದನ್ನು ಹೋಗಿಸ್ತಿದ್ರಿ ನೀವು ಅಂತ ಹೇಳಿ ತುಂಬ ಹತ್ಬಿಟ್ರು ಪಾಪ. ಅವ್ರು ಹೇಳೋದ್ರಲ್ಲಿ ನಿಜ ಸತ್ಯ ಇದೆ. ಯಾಕಂದರೆ ಇವಾಗ ಒಂದು ಆತ್ಮ ಶರೀರದಲ್ಲಿ ಸೇರಿಕೊಂಡು ಅಂದರೆ ಜಾಸ್ತಿ ದಿನ ಬಿಡಬಾರ್ದು ಅದನ್ನು. ಅದು ಫುಲ್ ಏನು ಆಗಿಬಿಡುತ್ತೆ, ಅದು ಜಾಸ್ತಿ ಕಂಟ್ರೋಲ್ ಮಾಡಿಬಿಡುತ್ತೆ ಆ ಬಾಡಿನ. ಯಾವ ದೇಹನ ಅದು ಸೇರಿಕೊಳ್ಳುತ್ತೆ, ಆ ದೇಹನ ಕಂಟ್ರೋಲಲ್ಲಿ ಇಟ್ಕೊಂಡ್ಬಿಡುತ್ತೆ. ಜಾಸ್ತಿ ದಿನ ಇದ್ದರೆ ಅದನ್ನು ನಾವು ಅಲ್ಲಿಂದ ತೆಗೆದು ಹಾಕೋದು ಕಷ್ಟ ಆಗುತ್ತೆ. ಇನ್ನೇನು ಒಂದು 15 ದಿನ ಮುಂಚೆ ಅವ್ರು ನನಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅದನ್ನು ಏನಾದರೂ ಮಾಡ್ಬೋದಾಗಿತ್ತು ನಾವು. ಆದರೆ ಫುಲ್ಲು ಅವರು ಹೋಗೋ ಸ್ಥಿತಿಲಿ ಬಂದುಬಿಟ್ಟಿದ್ದಾರೆ, ಆಗ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಅದಕ್ಕೆ ನಾವು ಏನು ಮಾಡೋಕ್ಕಾಗಲಿಲ್ಲ. ಅದೇ ಆದರೆ ಅವ್ರ ಕರ್ಮ ಮಾತ್ರ ರಿಲೀಸ್ ಮಾಡಿದೀವಿ. ಅವ್ರು ಏನು ಕರ್ಮಗಳಿತ್ತು ಅಮ್ಮಂದು ಆ ಪ್ರಾರ್ಥನೆ ಮುಖಾಂತರ ರಿಲೀಸ್ ಮಾಡಿದ್ರಿ. ಇವಾಗ ಅವ್ರ ಸೋಲ್ ಒಳ್ಳೆಯ ಸ್ಥಳಕ್ಕೆ ಸೇರಿರುತ್ತೆ ಅಂತ ನಾನು ಹೇಳ್ತೀನಿ. ಯಾಕಂದರೆ ಮುಂದೆ ನಾವು ಅಮ್ಮನಿಗೆ ಭೇಟಿಯಾಗಿ ಮಾತಾಡ್ತೀವಲ್ಲ, ನೋಡೋಣ, ಅವ್ರು ಪರ್ಮಿಷನ್ ಕೊಟ್ಟರೆ ಅದನ್ನು ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ.
ಅದಕ್ಕೆ ಏನೇ ನಿಮ್ಮ ಬಾಡಿನಲ್ಲಿ ಏನೇ ಸಮಸ್ಯೆಗಳು, ಏನೇ ಚೇಂಜಸ್ ಆದರೂ ಕೂಡ ಅದ್ರ ಬಗ್ಗೆ ಸ್ವಲ್ಪ ಕೇರ್ ತೊಗೊಳ್ಳೋದು ತುಂಬ ಮುಖ್ಯವಾಗಿದೆ. ಅದರಲ್ಲೂ ಈಗ ಯಾಕಂದರೆ ಮಾಟ ಮಂತ್ರ ಮಾಡೋರು ಜಾಸ್ತಿ ಆಗಿಬಿಟ್ಟಿದ್ದಾರೆ. ಮಾಟ ಮಂತ್ರದಿಂದ ಕೂಡ ಸಾವು ಹೊಂದುತ್ತಾರೆ. ಆಮೇಲೆ ನೆಗೆಟಿವ್ ಎನರ್ಜಿಗಳು ಅವುಗಳು ಕೂಡ ಜಾಸ್ತಿ ಹೊತ್ತು ಒಂದು ಶರೀರದಲ್ಲಿದ್ದರೆ ಅದರದ್ದು ಪವರ್ ಜಾಸ್ತಿ ಆಗುತ್ತೆ. ಅದಕ್ಕೆ ಮುಂಚೆ ಒಂದು ಏನೋ ಅಂತಾರಲ್ಲ, ಒಂದು ಚಿಕ್ಕ ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತೆ ಏನೋ ಒಂದು ಗಾದೆ ಮಾತಿದೆಯಲ್ಲ, ಆ ಥರ ಯಾವಾಗ ಸ್ವಲ್ಪನೇ ಇರುತ್ತೆ ಆವಾಗಲೇ ಅದನ್ನು ನಾವು ಕಟ್ ಮಾಡಿಬಿಡ್ಬೇಕು. ಇಲ್ಲ ಅಂದರೆ ದೊಡ್ಡದಾಗಿ ಬೆಳೆದ್ಬಿಟ್ರೆ ಅದನ್ನು ಕಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನಿಮ್ಮ ಶರೀರದಲ್ಲಾಗಲಿ, ನಿಮ್ಮ ಅಕ್ಕಪಕ್ಕದಲ್ಲಿ, ನಿಮ್ಮ ಪರಿವಾರದಲ್ಲಿ ಯಾರಿಗೆ ಏನೇ ಸಮಸ್ಯೆ ಇದ್ದರೂ ಒಂದು ಸ್ವಲ್ಪ ಅದನ್ನು ಕೇರ್ ತಗೊಳ್ಳೋದು ಒಳ್ಳೆಯದು ಅಂತ ಅನಿಸುತ್ತೆ. ಇವತ್ತು ಆ ಅಮ್ಮ ಬದುಕು ಉಳಿತಿದ್ರು. ಇವಾಗ ಅವ್ರು 60 ವರ್ಷ ಇನ್ನೂ ಏಜ್ ಇದೆ, ಫೋಟೋನಲ್ಲಿ ನೋಡಿದ್ರು ಕೂಡ ನಾವು ಇನ್ನೂ ಏಜ್ ಇತ್ತು ಅವ್ರದ್ದು ಇರೋದು. ಆದರೆ ಆ ಒಂದು ನೆಗೆಟಿವ್, ಅವ್ರ ಫಸ್ಟ್ ಫ್ರೆಂಡೇ, ಅವರು ಫಸ್ಟ್ ಅಮ್ಮನ ಫ್ರೆಂಡು ಇದ್ದರು. ಆ ಒಂದು ಅದು ಜೆಂಟ್ಸ್, ಅದು ಪ್ರೇತ. ಇವಾಗ ಗಂಡು ಹೆಣ್ಣಿನ ದೇಹ ಸೇರಿಕೊಂಡ್ರೆ ತೆಗೆಯೋದು ತುಂಬ ಕಷ್ಟ. ಹೆಣ್ಣು ಗಂಡಿನ ದೇಹ ಸೇರಿದ್ರೆ ಅಲ್ಲೂ ಕೂಡ ತೆಗೆಯೋದು ತುಂಬ ಕಷ್ಟ ಆಗುತ್ತೆ. ಆದರೆ ತೆಗಿಬೋದು, ತೆಗಿತೀವಿ. ಆದರೆ ಏನಾಗುತ್ತೆ, ಜಾಸ್ತಿ ದಿನ ಬಿಟ್ಬಿಟ್ರೆ ಅದು ಮೈ ಉಂಡೋಗ್ಬಿಟ್ಟಿರುತ್ತೆ, ಪವರ್ ಜಾಸ್ತಿ ಆಗಿಬಿಟ್ಟಿರುತ್ತೆ. ಆಗ ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಚಿಕ್ಕ ಇದು ಇದ್ದಾಗಲೇ ನಾವು ಅದ್ರ ಬಗ್ಗೆ ಕೇರ್ ತೊಗೋಬೇಕಾಗತ್ತೆ. ಸರಿ, ನಿಮ್ಮ ಮನೆಯಲ್ಲಿ ಯಾರಾದರೂ ಬೆಡ್ ಮೇಲೆ ಇದ್ದರೆ, ನಿಮ್ಮ ಮನೆಗಳಲ್ಲಿ ಜಾಸ್ತಿ ಹೊತ್ತು ಹಾಸಿಗೆ ಹಿಡ್ದಿದ್ದಾರೆ, ವಯಸ್ಸಾಗಿದೆ ಅಂದರೆ ಅವ್ರದ್ದು ಒಂದು ಫೋಟೋ ನಮಗೆ ಕಳಿಸ್ಬೇಕು. ಅವ್ರಿಗಾಗಿ ನಾವು ಪ್ರಾರ್ಥನೆ ಮಾಡ್ತೀವಿ, ಅವರ ಕರ್ಮ ರಿಲೀಸ್ ಮಾಡ್ತೀವಿ. ಅವ್ರ ಪಾಪಗಳನ್ನು ರಿಲೀಸ್ ಮಾಡಿದಾಗ ಅವ್ರು ತಂತಾನೇ ಆಟೋಮೆಟಿಕ್ಕಾಗಿ ಅವ್ರಿಗೆ ಸಾವು ಬರುತ್ತೆ. ಓಕೆ, ಆರಾಮಾಗಿ ಅವರು ಸಾವನ್ನು ಅಪ್ತಾರೆ. ಬದುಕು ಉಳಿದ್ರೆ ಬದುಕು ಉಳೀಲಿ ಅಂತಲೇ ಪ್ರಾರ್ಥನೆ ಮಾಡ್ತೀವಿ. ಅವ್ರು ಯಾರಿಗೆ ಬೇಕು ಹೇಳಿ, ಯಾರು ಸಾಯೋದು ಯಾರು ಇಷ್ಟಪಡ್ತಾರೆ? ಇಲ್ಲ ಅಲ್ವಾ? ಆದರೆ ನರ್ಕ ಅನುಭವ್ಸೋಕೆ ಬಿಡಬಾರ್ದಲ್ವ ಪಾಪ ಅವ್ರಿಗೆ. ನೋಡಿ, ಎಲ್ಲ ಆತ್ಮಗಳಿಗೆ ನೋಡಿ, ಕನಸಲ್ಲೂ ಕೂಡ ಅಮ್ಮ ಬಂದು ನಾನು ಹುಷಾರಾಗಿದ್ದೀನಿ ಅಂತ ಹೇಳಿದ್ದಾರೆ. ಅದೇನೇ ಈ ದೇಹದಿಂದ ಆತ್ಮ ಹೊರಗಡೆ ಬಂದರೆ ಅದು ಸ್ವತಂತ್ರವಾಗುತ್ತೆ. ಎಲ್ಲ ಕರ್ಮ ರಿಲೀಸ್, ಪೇನ್ ರಿಲೀಸ್, ಅದು ಕಷ್ಟ, ದುಃಖ, ನೋವು ಎಷ್ಟಿರುತ್ತೆ ಅದು ದೇಹದಲ್ಲಿರುವಾಗ ಅದೆಲ್ಲ ಇರುತ್ತೆ. ಆದರೆ ದೇಹದಿಂದ ಆತ್ಮ ಹೊರಗಡೆ ಬಂದ ತಕ್ಷಣ ಅದರ ಆನಂದದ ಅನುಭವನೇ ಯಾರೂ ಅನುಭವಿಸಿಲ್ಲ ಇದುವರೆಗೂ. ಅಂದರೆ ಯಾರು ನಿಯರ್ ಡೆತ್ ಎಕ್ಸ್ಪೀರಿಯನ್ಸ್ನ ಅನುಭವಿಸಿರ್ತಾರಲ್ಲ, ಅವ್ರಿಗೆ ಗೊತ್ತಾಗುತ್ತೆ ಅದ್ರದ್ದು ಸುಖ, ಓಕೆ, ಅದರ ಆನಂದ. ಹಾಗೆಯೇ ಯಾರೇ ಡೆತ್ ಆದರೂ ಕೂಡ ಅವರು ಬಗ್ಗೆ ನಾವು ಚಿಂತೆ ಮಾಡೋದೇ ಬೇಡ. ಅವ್ರು ತುಂಬ ಸ್ವತಂತ್ರ ಫೀಲ್ ಆಗುತ್ತೆ ಅವರಿಗೆ. ಓಕೆ, ತುಂಬ ಆನಂದವನ್ನು ಅನುಭವಿಸ್ತಾರೆ. ನಿಮ್ಮ ಮನೇಲಿ ಆ ಥರ ಯಾರಾದರೂ ಬೆಡ್ ಮೇಲಿದ್ದರೆ ನೀವೇ ಕೂಡ ಪ್ರಾರ್ಥನೆ ಮಾಡ್ಬೋದು. ನಿಮ್ಮ ಕೈಯಲ್ಲಿ ಆಗಲಿಲ್ಲ ಅಂದರೆ ನಮಗೂ ಕೂಡ ಅವ್ರ ಫೋಟೋನ ಕಳಿಸ್ಬಿಟ್ಟು ನಾವು ಕೂಡ ಪ್ರಾರ್ಥನೆ ಮಾಡ್ತೀವಿ. ಅವ್ರ ಕರ್ಮ ರಿಲೀಸ್ ಮಾಡಿ ಅವ್ರಿಗೆ ತಕ್ಷಣ ಒಂದು ವಾರದ ಒಳಗಡೆನೇ ಅವ್ರಿಗೆ ಡೆತ್ ಆಗುತ್ತೆ. ಓಕೆ, ನಿಮಗೆ ಏನಾದರೂ ತೊಂದರೆಗಳಿದ್ದರೆ, ಏನಾದರೂ ಮದುವೆ ಆಗ್ತಿಲ್ಲ, ಮಕ್ಕಳಾಗ್ತಿಲ್ಲ, ಕುಡಿತದ ಚಟ ಬಿಡಬೇಕು, ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾಯಿದ್ದೀವಿ, ಆಮೇಲೆ ನಿಮ್ಮನ್ನು ಬಿಟ್ಟು ಹೋಗಿರೋ ನಿಮ್ಮ ಲವ್ಡ್ ಒನ್ಸ್ ಅವ್ರ ಜೊತೆ ಮಾತಾಡಬೇಕು, ಏನೇ ಆಗಿರಲಿ, ಯಾವುದೇ ಸಮಸ್ಯೆ ಆಗಿರಲಿ, ಅದಕ್ಕೆ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ನನ್ನ ವೀಡಿಯೋಗಳನ್ನು ಆತ್ಮ ಇದೆ ಅಂತ ಯಾರು ನಂಬ್ತಾರೆ, ಪರಮಾತ್ಮ ಇದ್ದಾನೆ ಅಂತ ಯಾರು ನಂಬ್ತಾರೆ ಅವ್ರು ಮಾತ್ರ ನೋಡಿ. ಓಕೆ, ಇನ್ನು ಮಿಕ್ಕಿದವರು ನೋಡೋದು ಬೇಡ ಅಂತಲೇ ಅನಿಸುತ್ತೆ. ಸರಿ, ಸೊ ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.